Akashvani.
ಆರಿಸು kannada ಡಿಂ ಡಿಮವಾ, ಓ ಕರ್ನಾಟಕ ಹೃದಯ ಶಿವ.
Kannada Ratna Bhandara. ಪ್ರೀತಿಯ ಬಂಧುಗಳೇ, ನಮಸ್ಕಾರ. ಆಕಾಶವಾಣಿಯ ಧ್ವನಿ ಭಂಡಾರ ಅದು ಸರ್ವ ಸಂಗತಿಗಳ ಸಾಗರ, ಸಂಸ್ಕೃತಿಯನ್ನು ಹಿಡಿದು ತೋರಿಸುವ ವಿಸ್ಮಯದ ಸಾರವೂ ಹೌದು. ಪ್ರತಿದಿನ kannada rathna Bhandara ಕೇಳುತ್ತೀರಿ. ಇದು ನಮ್ಮ ಧ್ವನಿ ಭಂಡಾರದಿಂದ ಆರಿಸಿ ತೆಗೆದ ಮಾತಿನ ಮುತ್ತು kannada rathna Bhandara. ಇವತ್ತು ಕರ್ನಾಟಕ ರತ್ನ, kannada ಕಂಠೀರವ, ನಟ ಸಾರ್ವಭೌಮ ಪ್ರೀತಿಯ ಅಣ್ಣವರನ್ನ ಕರೆದ್ರೆ ಹೇಗೆ?
ಭದ್ರಾವತಿ ಹೋದಾಗ ಅಲ್ಲಿ ಒಂದು ಲಕ್ಷಾಂತರ ಜನ ಅಭಿಮಾನಿಗಳು ತುಂಬಿದ್ರು ಅಂತ ಇಟ್ಕೊಳ್ಳಿ.
ಹ್ಮ್
ಅಲ್ಲಿಯೂ ಸಮಾರಂಭ ಬಹಳ ಚೆನ್ನಾಗಿ ನಡೀತು, ತುಂಬಾ ಕಳೆಗಟ್ಟಿತು. ಎಲ್ಲ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನ ಆಯ್ತು, ಊಟ ಮಾಡ್ಬೇಕಲ್ಲ, ಊಟಕ್ಕೆಲ್ಲ ಹೋಗೋದು, ಅಲ್ಲೆಲ್ಲಾದ್ರೂ ಹೋಗೋದಕ್ಕೆ ಸಾಧ್ಯವಾ?
ಹ.
ಇಲ್ಲ.
ಜನ.
ಆದ್ರಿಂದ ದೂರ ಎಲ್ಲಾದ್ರೂ ಹೊರಟೋಗೋಣ, ರೋಡ್ನಲ್ಲಿ ಸ್ವಲ್ಪ ಮುಂದಕ್ಕೆ ಹೊರಟೋಗ್ಬಿಟ್ರೆ ಎಲ್ಲಾದ್ರೂ ನೀರು ಸಿಕ್ಕದ ಕಡೆ ಊಟ ಮಾಡ್ಕೋಬಹುದು ಅಂತ ಹೇಳಿ ಸುಮಾರು ಒಂದು ಹನ್ನೆರಡು ಮೈಲಿ ದೂರ ಬಂದ್ಬಿಟ್ಟಿದೀವಿ ರಸ್ತೆನಲ್ಲಿ.
ಹಾ ಹಾ
ಬಂದ್ರೆ ಅಲ್ಲೊಂದು ದೊಡ್ಡ ಕಾಲುವೆ ಇದೆ. ಸರಿ, ಭದ್ರಾವತಿಯವರೇ ಕೆಲವರೆಲ್ಲ ಊಟ ಎಲ್ಲ ತಗೊಂಡ್ಬಂದಿದ್ರು ಅಲ್ಲಿ ಅಭಿಮಾನಿಗಳು.
ಹಾ
ಸರಿ, ಕಾಲುವೆ ಹತ್ರ ಹೋದ್ವಿ, ನೀರು ಬಹಳ ಅನುಕೂಲವಾಗಿತ್ತು, ಎಲ್ಲ ಕೂತ್ಕೊಂಡು ಕೈಗೆ ಎಲೆಗಳು ಕೊಟ್ರು. ತುಂಬಾ ಹಸಿದಿತ್ತು ಹೊಟ್ಟೆ, ಊಟನು ಬಹಳ ಚೆನ್ನಾಗಿತ್ತು. ಚಿತ್ರಾನ್ನ, ಮೊಸರು ಅನ್ನ ಜೊತೆಗೆ ಬೇಕಾದ್ದೆಲ್ಲ ಇತ್ತು ಅಂತ ಇಟ್ಕೊಳ್ಳಿ. ಸರಿ, ಎಲ್ರಿಗೂ ಎಲೆ ಎಲ್ಲ ಹಾಕಿದ್ರು, ಎಲೆ ಮೇಲೆ ಹಾಕಿದ್ರು. ಇದ್ದಕ್ಕಿದ್ದ ಹಾಗೆ ಜೇನು ನೊಣಗಳು, ಜೇನು ನೊಣಗಳು ಅಂದ್ರೆ ಹೆಜ್ಜೇನು, ಸಣ್ಣ ಜೇನಲ್ಲ, ಹೆಜ್ಜೇನು, ಕಡಿಯೋ ಜೇನು ಬಂದು ಮುತ್ಕೊಳ್ಳೋಕೆ ಶುರು ಆಯ್ತು.
ಹಾ ಹಾ ಒಬ್ಬ ಹಾ ಹಾ
ಏನಪ್ಪ ಅಂದ್ರೆ ಒಂದು ಎರಡಲ್ಲ, ಸುಮಾರು ಒಂದು ಹತ್ತಾರು ಹುಳುಗಳು.
ಓಹೋ
ಆಮೇಲೆ ಗೊಯ್ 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 ಅಂತ ನನಗೆ ಇದನ್ನ ನೆನ್ಸ್ಕೊಂಡು ಒಂದು ಹಳೆಯದು ಜ್ಞಾಪಕ ಬಂತು. ನನ್ನ ಚಿಕ್ಕತನ, ನಾನು ಹುಡುಗನಾಗಿದ್ದೆ, ಸುಮಾರು ನನಗೊಂದು ಏಳೆಂಟು ವರ್ಷ ಆಗ್ಬಹುದು. ನಮ್ಮ ಜಮೀನ್ ಹತ್ರ ದೊಡ್ಡ ಆಲದ ಮರ, ಆಲದ ಮರದಲ್ಲಿ ಜೇನು ಕಟ್ಟಿತ್ತು, ಇದೇ ಹೆಜ್ಜೇನು.
ಹಾ
ಅಲ್ಲಿ ಸಿಕ್ಕಾಪಟ್ಟೆ ಜೇನು ತುಪ್ಪ ಬಿಟ್ಬಿಟ್ಟಿದೆ. ಅಲ್ಲಿ ಏನಾಗುತ್ತೆ, ಆ ಜೇನು ಕಟ್ಟಿದೆಯಲ್ಲ, ಕೆಳಗಡೆ ತೊಟ್ ತೊಟ್ಟ ಅಂತ ತೊಟ್ಟುತ್ತೆ ಜೇನು. ನಾನು ಅದ್ ನೋಡ್ತಾ ಇದ್ದ, ನನ್ನ ಬಾಯಿನಲ್ಲೂ ಹಾಗೆ ನೀರು ತೊಟ್ಟಿಗ್ತಾ ಇತ್ತು. ಏನಾದ್ರೂ ಮಾಡಿದ್ನ ಕಿತ್ಕೋಬೇಕಲ್ಲ ಈ ಜೇನ್ನ, ಏನ್ ಮಾಡೋದು ಅಂತ ಎರಡು ಮೂರ್ ದಿವಸ ಪ್ರಯತ್ನ ಪಟ್ಟು ಕಡೆ ಒಂದ್ ದಿವಸ ಮನಸ್ಸು ತಡಿಲಾರ್ದೆ ಒಂದು ಕಲ್ಲು ತಗೊಂಡು ಹೊಡೆದು ಬಿಟ್ಟೆ ಗೂಡಿಗೆ.
ಓಹೋ ಗೂಡಿಗೆ.
ಒಂದ್ ಎರಡು ಮೂರು ಹುಳುಗಳಿಗೆ ಮಾತ್ರ ಬಿದ್ದುಬಿಟ್ಟು ಆ ಎರಡು ಮೂರು ಈ ಕಡೆ ಜುಯ್ ಅಂತ ತಿರುಗಿತು. ನಾನು ಓಡದೆ ಸಿಕ್ಕಾಪಟ್ಟೆ ಅವುಗಳ ಸಮಕ್ಕೆ ಓಡಿದಿಂದ ಸುಮಾರು ಒಂದು ಫರ್ಲಾಂಗ್ ದೂರ ಓಡಿರ್ಬಹುದು ನಾನು.
ಹಾ
ಆ ಹುಳುಗಳು ಬಿಡ್ಲಿಲ್ಲ, ಕಡೆಗೆ ಬಂದು ಈ ಕಿವಿಗೊಂದು ಈ ಕಿವಿಗೊಂದು ಚುಚ್ಕೊಂಡು ಹೋಯ್ತಾಯ್ತು. ಕಿವಿಗಳು ಹೇಗಾಯ್ತು ಗೊತ್ತಾ, ಒಳ್ಳೆ ಹಲಸಿನ ತೊಳೆಗಳಾದ ಹಾಗಾಯ್ತು.
ಓಹೋ
ಹೌದು, ಇದು ನೆನಪು ಬಂತು ನನಗೆ ಹೌದು.
ಭದ್ರಾವತಿಯಲ್ಲಿ.
ಆದ್ರಿಂದ ನಾನು ಅನ್ಕೊಂಡೆ, ಅಲ್ಲಿವರೆಗೂ ಇದಿಷ್ಟು ಯೋಚನೆ ಮಾಡೋವರೆಗೂ ಅವು ಕಡಿದಿರ್ಲಿಲ್ಲ ನಮ್ಮನ್ನ.
ಹಾ ಹಾ
ನಮ್ಮವ್ರಿಗೆಲ್ಲ ಹೇಳಿ, ಎಲ್ರಿಗೂ ಬಂದು ಮುತ್ಕೊಂಡಿದ್ದೆ, ನಮ್ಮವ್ರಿಗೆಲ್ಲ ಹೇಳ್ತಾ ಇದ್ದೀನಪ್ಪ, ಯಾರು ಅದ್ರ ತಂಟೆಗೆ ಹೋಗ್ಬಿಡಿ, ಅದೇನು ಕೈಗೆ ಬೀಸಕ್ ಹೋಗ್ಬಿಡಿ, ನಿಮ್ಮಷ್ಟು ನೀವು ಊಟ ಮಾಡ್ಬಿಡಿ, ನಮ್ಮ ನಾವು ಹೋಗ್ಬೇಡ, ಏನ್ ತೊಂದರೆ ಮಾಡೋದಿಲ್ಲ ಅವು, ಏನಾದ್ರು ಕೈಗೆ ಬೀಸಿದ್ರೆ ಕಡಿಯುತ್ತೆ ಅಂತ ಹೇಳ್ತಾ ಇದ್ದೆ.
ಇನ್ನು ಕೆಲವು ಸ್ನೇಹಿತರಲ್ಲೇ ಭದ್ರಾವತಿ ಕೆಲವರೆಲ್ಲ, ಒಬ್ಬ ಪೈಲ್ವಾನ್ ಒಬ್ಬ, ಇವರೆಲ್ಲ ಬಂದು ನನ್ನ ಸುತ್ತ ಅಯ್ಯೋ ಅಣ್ಣನು ತುಂಬಾ ಜೇನ್ ಮುತ್ಕೊಂಡ್ಬಿಟ್ಟಿದ್ಯಲ್ಲಪ್ಪ, ಏನಪ್ಪ ಮಾಡೋದು ಅಂತ ಎಲ್ಲ ಕೈ ಬೀಸಕ್ ಶುರು ಮಾಡಿದ್ವಿ.
ಹ್ಮ್ ಹ್ಮ್
ಬ್ಯಾಡ್ರಿ ಬ್ಯಾಡ್ರಿ ಅಂತ ಹೇಳ್ತಾನೆ. ಅವ್ರು ಕೇಳಿಲ್ಲ, ಕೈ ಬೀಸ್ತಾನೆ ಇದ್ದಾರೆ. ಅವಾಗ ಒಂದು ಹುಳ ಮಾತ್ರ ಕಣ್ ರೆಪ್ಪೆ ಮೇಲೆ ಕಡ್ದೇ ಬಿಡುತ್ತೆ.
ನಿಮಗೆ?
ಹೌದು, ಅಯ್ಯೋ ಏನ್ ಅಸಾಧ್ಯ ಯಾತನೆ, ತಡಿಯಕ್ ಆಗೋದಿಲ್ಲ, ಬಹಳ ಸೂಕ್ಷ್ಮವಾದ ಜಾಗ ಅಲ್ವಾ ಅದು.
ಹ್ಮ್ ಹ್ಮ್ ಅಲ್ವೇ?
ಸರಿ, ಉರಿಯೋದು ಪ್ರಾರಂಭ ಆಯ್ತು. ಅರ್ಧಂಬರ್ಧ ಊಟ ಮುಗಿಸಿದ್ದೀನಿ, ಪೂರಾ ಊಟ ಬಿಸಾಕೋದಕ್ಕೆ ಮನಸ್ಸಿಲ್ಲ. ಆ ಹಾಗೂ ಕಷ್ಟ ಪಟ್ಕೊಂಡು ಅಷ್ಟು ಊಟ ತಿಂದು ಮೇಲೆ ಕೇಳುವಷ್ಟು ಮತ್ತೊಂದು ಹುಳ ಬಂದು ಈ ಇನ್ನೊಂದು ಕಣ್ಣನ್ನು ಕಡಿದು ಬಿಡ್ತು.
ಓಹೋ.
ಏನು ಉರಿ ಅಂದ್ರೆ ಅಸಾಧ್ಯ ಉರಿ.
ಹ್ಮ್ ಹ್ಮ್
ಅದರ ಜೇನ್ ತುಪ್ಪ ಎಷ್ಟು ರುಚಿಯಾಗಿರುತ್ತೋ ಅದು ಕಡಿದ್ರೆ ನೋಡಿ ಅಷ್ಟೇ ತೀಕ್ಷ್ಣವಾಗಿರುತ್ತೆ. ಅಬಾಬಾಬಾ, ಮಹಾಹಿಂಸೆ.
ಹ್ಮ್
ಅಷ್ಟೇ ಬಹಳ ಜನಕ್ಕೆ ಕಡಿದು ಬಿಟ್ಟಿದೆ, ತುಂಬಾ ಜನ ಕಡಿದು ಬಿಟ್ಟೆ. ಆ ಭದ್ರಾವತಿ ಒಂದು ಹುಡುಗನಿಗೆ ಪಾಪ ಫೋಟೋ ಗಿಟ ತೆಗಿತಾ ಇದ್ದ, ಅವನು ತಲೆಗೆಲ್ಲ ಕಡಿದು ಬಿಟ್ಟಿದೆ.
ಹ್ಮ್ ಹ್ಮ್
ಅವನು ರೋಡ್ ನಲ್ಲಿ ಬಿದ್ಕೊಂಡು ಒದ್ದಾಟ, ಅಮ್ಮ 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 ಅಂತ ಅರ್ಚ್ಕೋತಾ ಇದ್ದಾನೆ. ಏನು ಭಯಂಕರ ನೋಡಿ, ಎಂಥ ಹಿಂಸೆ ಅದು.
ಹ್ಮ್ ಹ್ಮ್
ಆ ಸರಿ, ನಮ್ಮನ್ನು ಹಾಗೂ ಹೀಗೂ ಕರ್ಕೊಂಡ್ಬಂದು ಬಸ್ನೊಳಗೆ ಕೂರ್ಸೋದು, ಬಸ್ನೊಳಗೆ ಕೂರ್ಸೋ ಅಷ್ಟರಲ್ಲಿ ನನಗೊಂದಿಷ್ಟು ತಲೆಗೆ, ಬೆನ್ನಿಗೆ, ಮೈಗೆ, ಅಲ್ಲಿ ಇಲ್ಲಿಗೆಲ್ಲ ಚುಚ್ಚಿಬಿಟ್ಟ ಪಾಪ.
ಹ್ಮ್
ನಾವುಗಳು ಸೇಡ್ ತೀರ್ಸ್ಕೊಂಡ್ಬಿಟ್ಟು ನಾವೇನ್ ತಪ್ಪು ಮಾಡಿದ್ವು ಏನ್ ಕತೆ ಗೊತ್ತಿಲ್ಲ. ಅಂತೂ ಬಸ್ನಲ್ಲೆಲ್ಲ ಬಂದು ಕೂತ್ಕೊಂಡ್ವಿ. ನಮ್ಮ ಶಾಂತ್ ಕುಮಾರ್ ಅಂತ ಆಗ್ಲೇ ಹೇಳಿದ್ನಲ್ಲ, ನಮ್ಮ ಕುತ್ತಿಗೆ ಹಿಡಿದು ಮಲಗಿಸಿದ್ದ ಬಸ್ನ ಮೇಲೆ ಆ ಮನುಷ್ಯನಿಗೆ ತುಟಿ ಕಚ್ಚಿಬಿಟ್ಟು ಬಹಳ ಚೆನ್ನಾಗಿತ್ತು ಅದು ತುಟಿ ನೋಡೋದಕ್ಕೆ.
ಹೌದು, ಅದೇ
ಎಲ್ಲ ಬಂದ್ ಬಸ್ನಲ್ಲಿ ಕೂತ್ಕೊಂಡ್ಬಿಟ್ಟವ. ಒಬ್ಬೊಬ್ಬರು ಮಖ ನೋಡ್ತಾ ಇದ್ರೆ ಯಾರು ಯಾರು ಅಂತ ಗುರುತೇ ಆಗ್ತಾ ಇಲ್ಲ. ಆವಾಗ ಅದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಆ ಹಿಂಸೆನಲ್ಲೂ ಆ ನೋವಿನಲ್ಲೂ ಒಂಥರ ನಗು. ನಮ್ಮ ರಾಮಾಯಣ ನಾಟಕ ಮಾಡಿದ್ರೆ ತಾಪತ್ರಯ ಇರೋದಿಲ್ಲ, ಅಥವಾ ಚಿತ್ರ ಮಾಡಿದ್ರೆ ತಾಪತ್ರಯ ಇರೋದಿಲ್ಲ. ಎಲ್ಲಾ ವೇಷಗಳಿವೆ, ಕೋತಿಗಳು, ರಾಕ್ಷಸರು ಎಲ್ಲ ಆ ತರ ಆ ಮುಖದ ಮುಖ ಅಷ್ಟು ಬದಲಾವಣೆ ಆಗೋಗ್ಬಿಟ್ಟಿತ್ತು.
ಮೇಕಪ್ ಬೇಕಾಗಿಲ್ಲ.
ಹೇಗೆ ಮಾಡ್ಕೊಂಡು ಬಂದು ಸೇರಿದೆ. ಆದ್ರೂ ಇಷ್ಟು ಹಿಂಸೆನಲ್ಲೂ ನಮ್ಗೆ ಏನಪ್ಪಾ ಅಂತ ಅನ್ಸುತ್ತೆ ಅಂದ್ರೆ, ಅಷ್ಟು ತೀಕ್ಷ್ಣವಾದ ಪ್ರಾಣಿ ಅದಷ್ಟು ಕಡಿದ್ರೂ ಹಿಂಸೆನೂ ಆಗುತ್ತೆ, ಆದ್ರೆ ಅದರ ಹನಿ, ಆ ಜೇನ್ ತುಪ್ಪ ಅದೆಷ್ಟು ರುಚಿಯಾಗುತ್ತೆ.
ಓಹೋ.
ಆ.
ಬಾರಿಸು ಕನ್ನಡ ಡಿಂಡಿಮವಾ, ಓ ಕರ್ನಾಟಕ ಹೃದಯ ಶಿವ.
ಇವತ್ತಿನ ಕನ್ನಡ ರತ್ನ ಭಂಡಾರದಲ್ಲಿ ಈ ಹಿಂದೆ ರಾಜ್ಯೋತ್ಸವದ ಅಂಗವಾಗಿ ಡಾಕ್ಟರ್ Rajkumar ಅವರು ವಿವಿಧ ಭಾರತಿಯಲ್ಲಿ ನಡೆಸಿಕೊಟ್ಟಿದ್ದ ಸಂದರ್ಶನದ ಆಯ್ದ ತುಣುಕನ್ನು ಕೇಳಿದಿರಿ.
ಬಾರಿಸು ಕನ್ನಡ ಡಿಂಡಿಮವಾ, ಓ ಕರ್ನಾಟಕ ಹೃದಯ ಶಿವ.
ಆಕಾಶವಾಣಿಯ ಅಮೂಲ್ಯ ಧ್ವನಿ ಭಂಡಾರದಿಂದ ಆರಿಸಿದ ಮಾತಿನ ಮುತ್ತು ರತ್ನ ಭಂಡಾರ, ಕನ್ನಡ ರತ್ನ ಭಂಡಾರ, ಧ್ವನಿ ಬೆಳಕಿನ ಚಿತ್ರಗಳು.
ಸರ್ವೋದಯವಾಗಲಿ ಸರ್ವರಲಿ,
ಕನ್ನಡ ರತ್ನ ಭಂಡಾರ ಕಾರ್ಯಕ್ರಮದ ಪ್ರಸ್ತುತಿ ಬಿಕೆ ಸುಮತಿ, ಪರಿಕಲ್ಪನೆ ಡಾಕ್ಟರ್ ಎಎಸ್ ಶಂಕರನಾರಾಯಣ. ಪ್ರತಿದಿನ ಆಲಿಸಿ ಕನ್ನಡ ರತ್ನ ಭಂಡಾರ.
ಸರ್ವೋದಯವಾಗಲಿ ಸರ್ವರಲಿ.